Hello hi friends, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ಈ ವಿಡಿಯೋ ವಾಚ್ ಮಾಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ಸೊ ಏನಂದರೆ ಇಲ್ಲಿ ಗೌಡ್ಗೆರೆ ಚೌಡೇಶ್ವರಿ ಟೆಂಪಲ್ ಅಂತ ಎಲ್ಲರೂ ಕೇಳಿರ್ತೀರ. ಇವಾಗೆಲ್ಲ ಇದು ಆದಷ್ಟು ಜನರ ಬಾಯಲ್ಲಿ ಕೇಳೋದಕ್ಕಿಂತ ಇನ್ಸ್ಟಾಗ್ರಾಮಲ್ಲಂತೂ ಒಳ್ಳೆ ಪಬ್ಲಿಷ್ ಆಗಿರೋ ಟೆಂಪಲ್ ಅಂತ ಹೇಳ್ಬೋದು. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟೆ, ತುಂಬ ಜನ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಇದೇ ನ್ಯೂಸ್ ಹೇಳಬೇಕಂದ್ರೆ ಅಲ್ಲಿ ಹೋದರೆ ಕ ಇದು ಹರಕೆ ಮಾಡಿಬಿಟ್ಟು ಕಾಯಿ ಕಟ್ಟಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ, ಒಳ್ಳೇದಾಗತ್ತೆ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಅಪ್ಡೇಟ್ ಮಾಡಿದರು. ಸೊ ನನಗೂ ಕ್ಯೂರಿಯಾಸಿಟಿ ಇತ್ತು, ತುಂಬ ದಿನದಿಂದ ಹೋಗಬೇಕಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಹೋಗ್ಬಿಟ್ಟು ಬಂದೆ. ಸೊ ತುಂಬಾ ಚೆನ್ನಾಗಿತ್ತು ಟೆಂಪಲ್. ಆದರೆ ನಾನು ಕಾಯಿಯನ್ನು ಕಟ್ಟಿಲ್ಲ, ಫಸ್ಟ್ ಟೈಮ್ ಹೋಗ್ಬಿಟ್ಟು ಬಂದಿದ್ದೀನಿ, ನೆಕ್ಸ್ಟ್ ಟೈಮ್ ನೋಡೋಣ. ಮತ್ತು ಅಲ್ಲೇ ಒಂದು ನಮ್ಮ ಪರಂಪರೆ ಅಂತ ಒಂದು ಸ್ಮಾಲ್ ಎಕ್ಸಿಬಿಷನ್ ಥರ ರೆಡಿ ಮಾಡಿದರು. ಸೊ ನಾನು ಲಾಸ್ಟು ಮೈಸೂರು ಎಕ್ಸಿಬಿಷನ್ ಹಾಕಿದ್ದೆ. ಸೊ ಆ ಎಕ್ಸಿಬಿಷನ್ ಬೇರೆ, ಈ ಎಕ್ಸಿಬಿಷನ್ ಬೇರೆ. ಸೊ ಎರಡೂ ಏನು ಎಲ್ಲ ಕಡೆ ಬರೀ ಎಕ್ಸಿಬಿಷನ್ ವೀಡಿಯೋನೇ ಹಾಕ್ತೀರಾ ಅಂತ ನೀವು ಅನ್ಕೋಬೋದು. ಬಟ್ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆಂಟ್ ಇದೆ. ಬಟ್ ಅಲ್ಲಿ ನಮ್ಮ ಹಳ್ಳಿ ಜೀವನ ಹೇಗೆ ಅಂತ ಒಂದು ಹಳ್ಳಿನೇ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಒಂದೊಂದು ಪಿಕ್ಚರ್ ತೋರಿಸಿದ್ದಾರೆ. ಮತ್ತು ಇಲ್ಲಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಆ ಥರ ಪಿಕ್ಚರ್ಗಳನ್ನ ರೆಡಿ ಮಾಡಿ ಇಟ್ಟಿದ್ರು. ಬಟ್ ತುಂಬಾ ಚೆನ್ನಾಗಿತ್ತು. ಇದು ನೇಮ್ ಮಾತ್ರ ತುಂಬಾ ಇಷ್ಟ ಆಯಿತು, ನಮ್ಮ ಪರಂಪರೆ ಅನಾವರಣ ಅಂತ. ಅಂದರೆ ನಮ್ಮ ಹಿಂದಿನ ಕಾಲದ ಸಂಸ್ಕೃತಿನ ಇಲ್ಲಿ ಅನಾವರಣ ಮಾಡಿದ್ದಾರೆ, ಎಲ್ರಿಗೂ ತೋರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ತುಂಬಾ ನಾನು ಅಂದ್ಕೊಂಡಿದ್ದೀನಿ. Then ನಾವು ಇದು ನನಗೆ ಫುಲ್ಲು ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ, because ಯಾಕೆ ಅಂದರೆ ಅಲ್ಲಿ ತುಂಬಾ ಗಲಾಟೆ ಇತ್ತು, ಆನ್ ಸ್ಪಾಟ್ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಸೊ ಇಲ್ಲಿ ಮಧ್ಯದಲ್ಲಿ ನಾನು ಏನಾದರೂ ಮ್ಯೂಸಿಕ್ ಏನಾದರೂ ಹ್ಯಾಡ್ ಮಾಡಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಕ್ಕಳೆಲ್ಲ ಹೋದರೆ ತುಂಬಾ ಖುಷಿ ಪಡ್ತಾರೆ ಮಕ್ಕಳು. Then full video ನನಗೆ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಐಡಿಯಾನೇ ಇಲ್ಲ, ಐಡಿಯಾ ಇಲ್ಲದೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಯಾರೂ ವೀಡಿಯೋ ವಾಚ್ ಮಾಡಬೇಡಿ. ಸೊ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಯೂಟ್ಯೂಬ್. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಶಿವಲಿಂಗಗಳು ಎಷ್ಟು ವೆರೈಟಿಯಾಗಿ ಇಟ್ಟಿದ್ದಾರೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಒಂದೊಂದು ಪಿಕ್ಚರ್ ಕೂಡ ಒಂದೊಂದು ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಪ್ಲೇಸಿಗೆ ವಿಸಿಟ್ ಮಾಡಿದ್ದೀನಿ. I hope heartly I am happy, so happy this place. ನಾನು ವಿಸಿಟ್ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಏನೋ ಗುಹೆ ಒಳಗಡೆನೇ ನಾವು ಇದ್ದೀವಿ ಅನ್ನೋ ಥರ ಲೈಕ್ ಫೀಲ್ ಆಯಿತು.
ವಾ, ಸೂಪರ್. Then ನಾವು ಈ ಪ್ಲೇಸ್ನ ಮುಗಿಸ್ಕೊಂಡು ನಾವು ಹೋಗಿದ್ದು ನೆಕ್ಸ್ಟು ಪಂಚಮುಖಿ ಆಂಜನೇಯ ಟೆಂಪಲ್. ಈ ಟೆಂಪಲ್ ಇರೋದು ಎಲ್ಲಿ ಅಂತ ನೀವು ಕೇಳ್ಬೋದು. ಈ ಟೆಂಪಲ್ ಇರೋದು ಕುಣಿಗಲ್ ಹತ್ರ. ಕುಣಿಗಲ್ ಹತ್ರ ಒಂದು ಹಳ್ಳೀಲಿ ಈ ಟೆಂಪಲ್ ಇದೆ. ನಾ ಹಳ್ಳಿ ನೇಮ್ ಮರೆತು ಬಿಡ್ತೀನಿ, ಪ್ಲೀಸ್ ಸಾರಿ. ಯಾರಿಗಾದ್ರೂ ಈ ಹಳ್ಳಿ ನೇಮ್ ಬೇಕು, ನೀವು ವಿಸಿಟ್ ಮಾಡಬೇಕು ಅನ್ನೋ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ, ತಿಳ್ಕೊಂಡು ಆನ್ಸರ್ ಮಾಡ್ತೀನಿ, ಓಕೆನಾ? ಸೊ ನಾನು ಒಂದೇ ದಿನ ಮೂರು ಟೆಂಪಲ್ ವಿಸಿಟ್ ಮಾಡಿದ್ವಿ. ಒಂದು ಕಬ್ಬಾಳಮ್ಮ ಟೆಂಪಲು, ಸೊ ಅಲ್ಲಿ ನನಗೆ ಹೋದಾಗ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಗೌಡ್ಗೆರೆ ಚೌಡೇಶ್ವರಿ, ನೆಕ್ಸ್ಟ್ ಇಲ್ಲಿ ಪಂಚಮುಖಿ ಆಂಜನೇಯ ಟೆಂಪಲ್. ಸೊ ತುಂಬಾ ಚೆನ್ನಾಗಿತ್ತು ಟೆಂಪಲ್ ಅಂತೂ. ಸೊ ಇಲ್ಲಿ ಒಳಗಡೆ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ ಇಲ್ಲ, ಯಾವ ಟೆಂಪಲಲ್ಲಿ ಇವಾಗ ಪರ್ಮಿಷನ್ ಕೊಡಲ್ಲ. ಮುಂಚೆನಾದರೂ ಸ್ವಲ್ಪ ಕದ್ದು ಮುಚ್ಚಿ ವೀಡಿಯೋಗಳು ಮಾಡ್ಕೋಬೇಕಿತ್ತು, ಇವಾಗಂತೂ ವೀಡಿಯೋ ಮಾಡ್ಕೊಳ್ಳೋಕೆ ಹೋದ್ರೆ ಹಂಗೆ ಕಿತ್ಕೊಂಡು ಇಟ್ಕೊಂಡ್ಬಿಡ್ತಾರೆ ಫೋನ್ಗಳು. ಅದಕ್ಕೆ ಭಯ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅಪ್ಲೋಡ್ ಮಾಡಿರೋ ಈ ಎರಡೂ ಪ್ಲೇಸ್ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Bye bye, love you all.